ತುಂಬ ಸಂತೋಷ ಆಗಿದೆ. ಯಾಕಂದರೆ ಉರಟ ಅಗ್ರಹಾರ ರೆಡ್ಡಿ ನಾವು ಎಲ್ಲನೂ ವರ್ತೂರು ಪ್ರಕಾಶ್ ಜೊತೆಯಲ್ಲಿ, ನಾವು ವರ್ತೂರು ಪ್ರಕಾಶ್ ಜೊತೆಯಲ್ಲಿ ಇದ್ದವರು. ಅವ್ರು MLA ಆಗಿದ್ದಾಗ, ಆಮೇಲೆ ಅವ್ರು ಬಿಟ್ಟು ಬಂದಮೇಲೆ ಈಗೂ ಜೊತೆಯಲ್ಲಿದ್ದೀರಿ, ಕಾಂಗ್ರೆಸ್ಸಲ್ಲಿದ್ದೀರಿ. ಅವ್ರು ಕೊಟ್ಟರು ನಮ್ಗೆ ತುಂಬ ಸಂತೋಷ ಆಗಿದೆ. ಅವರಿಗೆ ಆ ಪೋಸ್ಟ್ ಕೊಡಿಸೋದಕ್ಕೆ ಕಾರಣಭೂತರಾದಂಥ ಏನು ಅಹಿಂದ ಸರ್ಕಾರ ಕಾಂಗ್ರೆಸ್ ಸಿದ್ದರಾಮಯ್ಯನವ್ರಿಗೆ ತುಂಬ ಧನ್ಯವಾದಗಳು. ಮತ್ತೊಬ್ಬ ಅಹಿಂದ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳು. ಹಾಗೂ ಇಲ್ಲಿ ಹಿಂದುಳಿದ ವರ್ಗದ ನಾಯಕರಾದಂಥ ನಮ್ಮ ಶಾಸಕರು ಮಂಜಣ್ಣವ್ರಿಗೆ ಮತ್ತು MLC Anil ಅಣ್ಣವ್ರಿಗೆ, ಮುಖ್ಯವಾಗಿ ನಮ್ಮನ್ನೆಲ್ಲ ಸಣ್ಣ ಪುಟ್ಟ ಸಮಾಜಗಳನ್ನೆಲ್ಲ ಸಂಘಟನೆ ಮಾಡಿ ಕಾಂಗ್ರೆಸ್ ಸರ್ಕಾರ ಬಂದರೆ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಸಾಮಾಜಿಕ ನ್ಯಾಯ ವಿಚಾರಗಳನ್ನೆಲ್ಲ ಬಂದು ಸಣ್ಣ ಸಣ್ಣ ಕಮ್ಯುನಿಟಿ ಮನೆಗಳಿಗೆಲ್ಲ ಹೋಗಿ ಸಂಘಟನೆ ಮಾಡಿದಂಥ ಹಿರಿಯ ನಾಯಕರು ರಮೇಶ್ ಕುಮಾರ್ ಅವರು ಕೂಡ ಉರಟ ಅಗ್ರಹಾರ ರೆಡ್ಡಿ ಅವರಿಗೆ ಕೊಡಿಸಿರೋದಕ್ಕೆ ತುಂಬ ಧನ್ಯವಾದಗಳು. ಮತ್ತೊಬ್ಬ ಅಹಿಂದ ನಾಯಕರು, ಸದಾ ದಲಿತರು, ಅಲ್ಪಸಂಖ್ಯಾತರು ಎಲ್ಲ ಒಗ್ಗಟ್ಟಾಗಿ ಹೋಗಬೇಕು, ಸಾಮರಸ್ಯದಿಂದ ಬದುಕಬೇಕು ಅಂತ ಸಂಘಟನೆ ಮಾಡ್ತಾರಂತ ನಮ್ಮ ಹಿರಿಯ ನಾಯಕರಾದಂಥ ನಜೀರ್ ಅಹಮದ್ ಅವರು ಸಹ ತುಂಬ ಕಷ್ಟಪಟ್ಟು ಇವತ್ತು ಕೊಡಿಸಿದ್ದಾರೆ. ಇವರೆಲ್ಲರೂ ಆಸೆಯಂತೆ ನಮ್ಮ ಸ್ನೇಹಿತರು ಉರಟ ಅಗ್ರಹಾರ ರೆಡ್ಡಿ ಅವರು ವೇಮಗಲ್ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರೋದಕ್ಕೆ ತುಂಬ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಮತ್ತು ಇನ್ನೂ ಏನು ಬರುತ್ತೋ ಈ ಸರ್ಕಾರದ ನಾಮಿನಿಗಳು, ಆ ನಾಮಿನಿಗಳು ಇನ್ನೂ ಕೆಲವು ಲೀಡರ್ಗಳಿದ್ದಾರೆ. ಪಾಪ DCC ಬ್ಯಾಂಕಲ್ಲಿ ಸೋತೋಗಿರೋರು, KMF ಅಲ್ಲಿ ಸೋತೋಗಿರೋರು ಎಲ್ಲ ಇದ್ದಾರೆ. ಆ ನಾಯಕರಿಗೆ ಮುಂಚೂಣಿ ಯಾರ್ಯಾರು ಇದ್ದಾರೆ ಪಾಪ ಅವ್ರಿಗೆ ಕೊಟ್ಟು ನಮ್ಮ ಕ್ಷೇತ್ರನ ಭದ್ರಕೋಟೆ ಮಾಡ್ಕೊಬೇಕು. ನಾವು ಅವ್ರ ಹಿಂದೆ ಇರ್ತೀವಿ. ನಾವೆಲ್ಲನೂ ಏನು ಇವತ್ತು ನಮಗೆ ಸ್ಥಾನಮಾನಗಳಿದ್ದಾವೆ ಅವನ್ನ ನಾವು ತಪ್ಪದೇ ಹಿಂದೂ ಧರ್ಮದಲ್ಲಿ ಪೂರ್ವಿಕರು ಏನು ಮಾಡ್ತಾಯಿದ್ರು ನಮ್ಮ ಪೂರ್ವಿಕರು, ಆ ನಮ್ಮ ಪೂರ್ವಿಕರಂತೆ ನಾವು ಮಾಡಿ ನಡ್ಕೊಂಡು ಹೋಗ್ತೀರಿ. ಇರೋ ಬರೋ ಪೋಸ್ಟ್ಗಳನ್ನೆಲ್ಲನೂ ಚಾಚು ತಪ್ಪದೆ ಅವ್ರಿಗೆ ಇನ್ನೂ ಕೆಲವರು ಇದ್ದಾರೆ ತಪ್ಪೋಗಿದ್ದಾವೆ, ದಯಮಾಡಿ ಅವ್ರಿಗೂ ಕೂಡ ಕೊಡಬೇಕಂತ ಎಲ್ಲ ರಮೇಶ್ ಕುಮಾರ್ ಆದಿಯಾಗಿ ಸಿದ್ದರಾಮಯ್ಯನವ್ರವ್ರಿಗೂ, ನಜೀರ್ ಅಹಮದ್ ಅವ್ರಿಗೂ, ಸುದರ್ಶನ್ ಅವ್ರನ್ನೂ ಬಿಟ್ಬಿಟ್ಟೆ ಪಾಪ ಅವ್ರಿಗೂ ಎಲ್ರಿಗೂ ವಿನಂತಿ ಮಾಡ್ತೀನಿ. ಇನ್ನೂ ಕೆಲವೆಲ್ಲ ಪಾಪ ಇದ್ದೋಗಿದ್ದಾರೆ, ಅವ್ರಿಗೂ ಪೋಸ್ಟ್ಗೆ ಕೊಡಿಸಿ. ನಾವು ಕಾಂಗ್ರೆಸ್ ಸರ್ಕಾರ ಕೋಲಾರಲ್ಲಿ ಅಧಿಕಾರಕ್ಕೆ ಬಂದಿದ್ದಕ್ಕೆ ನಮಗೆಲ್ಲ ತುಂಬ ಸಂತೋಷ ಇವತ್ತಾಗ್ತಾ ಇದೆ.
ಈಗ ಉರುಟಿ ಅಗ್ರಹಾರ ಇವ್ರಿಗೆ ಕಾಂಗ್ರೆಸ್ ಅಲ್ಲಿ ಬಹಳ ದುಡ್ದಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ದುಡ್ದಿದ್ದಾರೆ ಸರ್, ಎಲ್ಲರೂ ಕಾಂಗ್ರೆಸ್ ನಾವು ಒಟ್ಟಿಗೆ ದುಡ್ದಿವಿ, ಅದರಲ್ಲಿ ಸುಳ್ಳು ಹೇಳ್ತಾ ಇಲ್ಲ, ಕೆಲಸ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಪೋಸ್ಟ್ಗಳು ಅವ್ರಿಗೆ ಕೊಡಲಿ, ಬೇರೆಯವ್ರೇನು ನಾವೆಲ್ಲ ಅವ್ರ ಜೊತೆಲಿ ಇದ್ದವರೆಲ್ಲ, ನಮಗೆಲ್ಲ ನಾವೆಲ್ಲ ಅಂತ ಶಕ್ತಿ ಇಲ್ಲ ಬೇರೆಯವ್ರಿಗೆಲ್ಲ, ನಮಗೆಲ್ಲ ಅವರು ದುಡ್ದಿದ್ದಾರೆ, ನಾವೆಲ್ಲ ಅವ್ರ ಜೊತೆಲಿ ಓಡಾಡಿದ್ದೀವಿ.